ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 342ನೇ ಭಾಗ. ಮುದುಕನ ವೇಷದಲ್ಲಿ ಬಂದು ಸಖಿಯರಿಂದ ಆತಿಥ್ಯ ಸ್ವೀಕರಿಸಿದ ಮಹಿಷಾಸುರನು ಸಖಿಯರನ್ನು, ಇವಳು ಏತಕ್ಕಾಗಿ ಉಗ್ರ ತಪಸ್ಸು ಮಾಡುತ್ತಿರುವಳು ಹೀಗೆಂದು ಕೇಳಿದ್ದಕ್ಕೆ ಅವರು, ಈಕೆಯು ತನ್ನ ಪತಿಯಾಗುವವನನ್ನು ಒಲಿಸಿಕೊಳ್ಳುವುದಕ್ಕಾಗಿ ಅದೇ ತಾನೇ ಕುಂಬಾರನು ಮಾಡಿದ ಹೊಸ ಮಣ್ಣಿನ ಪಾತ್ರೆಯಲ್ಲಿ ಆಗ ತಾನೇ ಪಕ್ವವಾದ ಫಲ, ಶಾಲಿಧಾನ್ಯಗಳು, ವಿವಿಧ ವಿಭವ ದ್ರವ್ಯಗಳು, ಮದುವೆಯ ಕಾರ್ಯಕ್ಕೆ ಅವಶ್ಯವಾದ ಸಾಮಗ್ರಿಗಳು ಇವುಗಳಿಂದ ಕೂಡಿದ ಪದಾರ್ಥಗಳಿಂದ ಇವಳ ಸ್ವಯಂವರವು ನಡೆಯಬೇಕೆಂದು ವಿಶೇಷ ರೀತಿಯಲ್ಲಿ ತಪಸ್ಸು ಮಾಡುತ್ತಿದ್ದಾಳೆ ಹೀಗೆಂದು ಉತ್ತರಿಸಿದರು. ಪರಿಚಾರಿಕೆಯರ ಮಾತನ್ನು ಕೇಳಿ ಗಟ್ಟಿಯಾಗಿ ನಗುತ್ತಾ ಮಹಿಷಾಸುರನು, ನಾನು ಇವಳ ತಪಸ್ಸಿನ ಫಲರೂಪವಾಗಿಯೇ ಬಂದನೆಂಬುದು ಸಿದ್ಧವಾದಂತಾಯಿತು. ನನ್ನ ವೈಭವವನ್ನು ಹೇಳುತ್ತೇನೆ ಕೇಳು. ಎಲೈ ತಪಸ್ವಿ ಬಾಲೆಯೇ, ದೇವತೆಗಳಿಂದಲೂ ನಮಸ್ಕರಿಸಲ್ಪಡುವ ಮಹಿಷಾಸುರನೇ ನಾನು. ತ್ರಿಭುವನಗಳನ್ನೂ ವಶಪಡಿಸಿಕೊಂಡು ದೇವರಾಜನಾಗಿ ಮೂರು ಲೋಕಗಳನ್ನೂ ಆಳುತ್ತಿದ್ದೇನೆ. ಬಾಹುಬಲದಲ್ಲಿ ನನ್ನನ್ನು ಸೋಲಿಸುವವರು ತ್ರಿಲೋಕಗಳಲ್ಲಿ ಯಾರೊಬ್ಬನೂ ಇಲ್ಲ. ನನಗೆ ಕಾಮರೂಪಿಯಾಗಿ ಸಕಲ ಭೋಗಗಳನ್ನು ಸೃಷ್ಟಿಸಿಕೊಡುವ ಶಕ್ತಿ ಇದೆ. ಬಾಲೆಯೇ, ನಿನ್ನ ತಪಸ್ಸಿಗೆ ಪ್ರತಿಫಲವಾಗಿ ಬಂದಿರುವ ನನ್ನನ್ನು ವರಿಸಿ ಸೇರುವವಳಾಗು. ತಪಶ್ಶಕ್ತಿಯಿಂದ ವಿಶ್ವಕರ್ಮನನ್ನು ಕರೆಸಿ ಕ್ಷಣ ಮಾತ್ರದಲ್ಲಿ ನಿನಗೆ ಅನುಕೂಲವಾದ ಅರಮನೆಯನ್ನು, ಕಾಮಧೇನು, ಸುರಭಿ, ಐರಾವತಗಳನ್ನು ನಿನಗಾಗಿ ಕರೆಸಬಲ್ಲೆನು. ನಿತ್ಯವೂ ನನ್ನ ವಶದಲ್ಲಿರುವ ನವನಿಧಿಗಳು, ಆಭರಣಗಳಿಂದ ನೀನು ಅಲಂಕೃತಳಾಗಬಹುದು ಹೀಗೆಂದು ಹೇಳಿದನು. ರಾಕ್ಷಸೇಂದ್ರನ ಮಾತುಗಳನ್ನು ಕೇಳಿ ತಪಸ್ಸಿನಿಂದ ಬಹಿರ್ಮುಖಳಾದ ಗಿರಿಜೆಯು ದೇವತೆಗಳ ಪ್ರಾರ್ಥನೆಯನ್ನು ಜ್ಞಾಪಿಸಿಕೊಂಡು ಮುಗುಳ್ನಗೆಯೊಂದಿಗೆ ಮಹಿಷಾಸುರನಿಗೆ ಅತ್ಯಂತ ಬಲಿಷ್ಠನಾದವನ ಭಾರ್ಯೆಯಾಗಬೇಕೆಂದು ಅದಕ್ಕಾಗಿಯೇ ತಪಸ್ಸು ಮಾಡುತ್ತಿರುವೆನು. ನೀನು ಬಲಿಷ್ಠನಾಗಿದ್ದರೆ ನಿನ್ನ ಪರಾಕ್ರಮವನ್ನು ತೋರಿಸು ಹೀಗೆಂದು ಹೇಳಿದಳು. ದೇವಿಯ ಮಾತುಗಳಿಂದ ತಾನು ಸ್ತ್ರೀ ಸ್ವಭಾವದವನು ಎಂಬ ಗೂಢಾರ್ಥದ ವ್ಯಂಗ್ಯವನ್ನು ಅರಿತು ಅತ್ಯಂತ ಕೋಪಾವಿಷ್ಟನಾಗಿ ಘರ್ಜಿಸಿದನು. ತನ್ನೊಡನೆ ಯುದ್ಧಕ್ಕೆ ಸಿದ್ಧನಾಗಿ ಬರುತ್ತಿರುವ ಮಹಿಷನನ್ನು ನೋಡಿ ಗಿರಿಜೆಯು ರಣದುರ್ಗಿಯಂತೆ ಪ್ರಜ್ವಲಿಸುತ್ತಾ ಮುನ್ನುಗ್ಗಿದಳು. ಮಹಿಷನು ಅವಳ ಸ್ವರೂಪವನ್ನು ನೋಡಿ ತನ್ನ ದೇಹದ ಗಾತ್ರವನ್ನು ಮೇರು ಪರ್ವತದ ಗಾತ್ರಕ್ಕೆ ಬೆಳೆಸಿಕೊಂಡು ಕೋಡುಗಳಿಂದ ಕೋಡುಗಲ್ಲುಗಳನ್ನು, ದೊಡ್ಡ ವೃಕ್ಷಗಳನ್ನು ಕಿತ್ತು ದೇವಿಯ ಮೇಲೆಸೆದು ಅಷ್ಟದಿಗ್ಭಾಗಗಳಲ್ಲಿ ತುಂಬಿ ತುಳುಕುತ್ತಿದ್ದ ತನ್ನ ಸೇನೆಯನ್ನು ಕರೆದನು. ಆಗ ಬ್ರಹ್ಮಾದಿ ದೇವತೆಗಳು ಪ್ರಳಯಾಗ್ನಿಯಂತೆ ರಣಚಂಡಿಯ ರೂಪ ತಾಳಿದ ಶಕ್ತಿಗೆ ನಮಸ್ಕರಿಸಿ ಮಹಾವಿಷ್ಣುವು ತನ್ನ 5, ಶಿವನು 10, ಬ್ರಹ್ಮನು 4 ಅಸ್ತ್ರಗಳನ್ನು, ಅಷ್ಟದಿಕ್ಪಾಲಕರು, ಪರ್ವತಾಭಿಮಾನಿ ದೇವತೆಗಳು, ಸಮುದ್ರರಾಜನು ತನ್ನ ಶಸ್ತ್ರ ಆಭರಣಗಳನ್ನು ಕೊಟ್ಟು ಪೂಜಿಸಿದರು. ದೇವತೆಗಳೆಲ್ಲ ತಮ್ಮಲ್ಲಿದ್ದ ಎಲ್ಲ ದಿವ್ಯಾಸ್ತ್ರಗಳನ್ನು ಆಯುಧಗಳನ್ನು ಕೊಟ್ಟರು. ಆ ಮಾಯಾಶಕ್ತಿಯೇ ಕಾಳಿರೂಪಿಯಾಗಿ ಅನೇಕ ಹಸ್ತಗಳಿಂದ ತೇಜಃಪುಂಜವಾದ ಆ ಎಲ್ಲ ಶಸ್ತ್ರ ಆಯುಧಗಳನ್ನು ಹಿಡಿದುಕೊಂಡು ಕವಚ ಧರಿಸಿ ಅಲ್ಲಿದ್ದ ಸಿಂಹವನ್ನೇ ವಾಹನವನ್ನಾಗಿ ಸ್ವೀಕರಿಸಿ ಮಹಿಷಾಸುರ ಮತ್ತವನ ಸೈನ್ಯದತ್ತ ಧಾವಿಸಿದಳು. ಮಹಿಷಾಸುರನು ಅವಳ ಸ್ವರೂಪ, ಅವಳಿಂದ ಹೊರಹೊಮ್ಮುತ್ತಿದ್ದ ಜ್ವಾಲೆ, ತೇಜಸ್ಸನ್ನು ಸಹಿಸಲಾಗದೆ ಅಲ್ಲಿಂದ ಓಡಿಹೋದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀರಾಮ್.